ಅಫಜಲ್ಪುರದಲ್ಲಿ ಕಮಲಾಬಾಯಿ ಗುಡ್ಡಡಗಿಗೆ ಸೇವಾ ನಿವೃತ್ತಿ ಸನ್ಮಾನ. ಎಸ್ ವೀಕ್ಷಕರೇ, ಪೌರ ಕಾರ್ಮಿಕರಾಗಿ 35 ವರ್ಷಗಳ ಸೇವೆ ಸಲ್ಲಿಸಿದ ಕಮಲಾಬಾಯಿ ಸಿದ್ದಪ್ಪ ಗುಡ್ಡಡಗಿ ಅವರಿಗೆ ಅಫಜಲ್ಪುರ ಪಟ್ಟಣದ ಜೈಭೀಮ್ ನಗರದಲ್ಲಿ ಅದ್ದೂರಿಯಾಗಿ ಸೇವಾ ನಿವೃತ್ತಿ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಅಣ್ಣೇನವರ್ ಕುಟುಂಬದವರ ಪರವಾಗಿ ಆಯೋಜಿಸಲಾದ ಈ ಸಮಾರಂಭವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಶುಭಾರಂಭವಾಯಿತು. ಗ್ರಾಮದ ಅನೇಕ ನಾಗರಿಕರು ಮತ್ತು ಅಣ್ಣೇನವರ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಮಲಾಬಾಯಿಗೆ ಉಡುಗೊರೆಗಳ ಜೊತೆಗೆ ಸನ್ಮಾನಿಸಿ ಗೌರವ ಸಲ್ಲಿಸಿದರು. ಈ ವೇಳೆ ಸಾನ್ವಿ ಎಂಬ ಬಾಲಕಿ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವ ಮೂಲಕ ಖುಷಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಮಲಾಬಾಯಿ ಅವರ ಕುಟುಂಬದ ಆಪ್ತರು ಹಾಗೂ ಅನೇಕ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಅಂತ ಹೊಲಸನ್ನು ಅನುಭವಿಸಲು ಬಹಳ ಸ್ಮರಣೀಯ ಆಗ್ತದ. ಈ ಒಂದು ಕಾಯಕ ಬಹಳ ಶ್ರೇಷ್ಠ ಅದ. ಅಣ್ಣ ಬಸವಣ್ಣನವರು ಹೇಳಿದ್ದಾರೆ ಅಂತಂದ್ರ, ಕಾಯಕ ಬೇಕು. ನಮ್ಮ ಕಾಯಕದಲ್ಲಿ ನಾವು ಕೈಲಾಸ ಕಾಣಬೇಕು. ಅದು ಯಾವುದೇ ಕಾಯಕ ಆಗಿರ್ಬೋದು, ಚಪ್ಪಲಿ ಹೊಲಿಯೋದ್ರಿಂದ ಸಾಫ್ಟ್ವೇರ್ ಇಂಜಿನಿಯರ್ ತನಕ ಆಗಿರ್ಬೋದು. ಆ ಕಾಯಕವನ್ನು ಗೌರವಿಸಬೇಕು. ಆ ಕಾಯಕ ಗೌರವಿಸಿದ್ರೆ ನಮಗೆ ಒಂದು ಸನ್ಮಾನ ಅಂತ ಸಿಗ್ತದ. ಈ ಒಂದು ಅರ್ಥ ಏನಪ್ಪ, ಇವತ್ತಿನ ದಿವಸ ದಂಪತಿಗಳು ಒಂದು ವೇದಿಕೆ ಮೇಲೆ ಕೂತಾರಂದ್ರ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಆಗ್ತಾರೆ. ಯಾಕಂದ್ರ ನಮಗೆ ವೃತ್ತಿ ಇರ್ಲಿಲ್ಲ. ಬಹಳಷ್ಟು ಜನ ನಾವು ಇವತ್ತು ಪೌರ ಕಾರ್ಮಿಕರ.